ಹೊಸನಗರ ಕ್ಷೇತ್ರ ಮರುಸ್ಥಾಪನೆಗೆ ಆಗ್ರಹಿಸಿ ಫೆಬ್ರವರಿ 12ಕ್ಕೆ ಸರ್ವಪಕ್ಷಗಳ ಸರ್ವ ಧರ್ಮಗಳವರ ಜಾತ್ಯತೀತ ಸಭೆ ಹೊಸನಗರ. ರಾಜ್ಯದಲ್ಲೇ ಅತಿ ವಿಸ್ತೀರ್ಣಕ್ಕೆ ಪಾತ್ರವಾದ ಹೊಸನಗರ ಕ್ಷೇತ್ರ, ಸಾಗರ ಕ್ಷೇತ್ರಕ್ಕೆ 2 ಹೋಬಳಿ, ತೀರ್ಥಹಳ್ಳಿ ಕ್ಷೇತ್ರಕ್ಕೆ 2 ಹೋಬಳಿ ಹರಿದು ಹಂಚಿ ಮೋರಾಬಟ್ಟಿಯಾಗಿ ಅಭಿವೃದ್ಧಿಯಲ್ಲಿ ತೀವ್ರ ಹಿನ್ನಡೆಯನ್ನ ಕಂಡಿದ್ದು, ಈ ಹಿನ್ನೆಲೆಯಲ್ಲಿ ಇಂದು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸರ್ವಪಕ್ಷೀಯವರ ಸರ್ವಧರ್ಮೀಯವರ ಸಭೆಯನ್ನ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಕಾಲಕೋಡು ರತ್ನಾಕರರವರು ಕರೆದಿದ್ದು, ಫೆಬ್ರವರಿ 12ರ ಗುರುವಾರ ಪಟ್ಟಣದ ಗಾಯತ್ರಿ ಮಂದಿರದಲ್ಲಿ ಕರೆದಿದ್ದು, ಈ ಸಭೆಯಲ್ಲಿ ಹೊಸನಗರದಿಂದ ಶಿವಮೊಗ್ಗ ಜಿಲ್ಲಾಧಿಕಾರಿ ಕಚೇರಿವರೆಗೆ ಪಾದಯಾತ್ರೆ ನಡೆಸಲು ತೀರ್ಮಾನಿಸಿದ್ದು, ಶಾಸಕರು, ಮಾಜಿ ಶಾಸಕರು, ಗುರುಮಾನ್ಯರುಗಳು, ವಿವಿಧ ಪಕ್ಷಗಳ ಮುಖಂಡರು, ಕಾರ್ಯಕರ್ತರು, ನಾಗರಿಕರು ಪಾಲ್ಗೊಳ್ಳಲಿದ್ದು, ಈ ಹೋರಾಟಕ್ಕೆ ಕ್ಷೇತ್ರದ ಜನರು ಸ್ವಪ್ರೇರಿತರಾಗಿ ಪಾಲ್ಗೊಳ್ಳಬೇಕೆಂದು ಕರೆ ನೀಡಿದ್ದಾರೆ. ಭಾರತೀಯ ಜನತಾ ಪಕ್ಷದ ಶಿವಮೊಗ್ಗ ಜಿಲ್ಲಾ ಮುಖಂಡರಾದ ಎನ್ಆರ್ ದೇವಾನಂದ, ಗಣಪತಿ ಬೆಳಗೋಡು, ನಗರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹೋರಾಟಗಾರ Karunakara Shetty, HB Chidambara, MP Suresh, JE Muralidhara, DM Sadashiva Shetty, Shekharappa Jayanagar, Guru mobile Abhilash ಮೊದಲಾದವರು ಉಪಸ್ಥಿತರಿದ್ದರು. Bureau report, Prajapower TV, Hosanagara.
ಆತ್ಮೀಯ ಎಲ್ಲ ಮಾಧ್ಯಮ ಮಿತ್ರರೇ, ನಮ್ಮ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿರುವಂಥ ಕಲ್ಗೋಡು ರತ್ನಾಕರ್ ಅವರೇ, ಕರುಣಾಕರ್ ಶೆಟ್ಟರೆ, ಗಣಪತಿಯವರೇ, ಮುರಳಿಯವರೇ, ನಮ್ಮ ಅನುಷ್ಠಾನ ಸಮಿತಿಯ ಅಧ್ಯಕ್ಷರು, ನನ್ನ ಆತ್ಮೀಯ ಪತ್ರಕರ್ತ ಮಿತ್ರರೇ ಮತ್ತು ಆತ್ಮೀಯ ಬಂಧುಗಳೇ, ಹೊಸನಗರ ಒಂದು ಇತಿಹಾಸದ ನಗರ ಇದು. ಕೆಳದಿಯ ಶಿವಪ್ಪನಾಯಕ ಆಳದಂತಹ ಒಂದು ತಾಲೂಕಿದು. ಇವತ್ತು ನಮ್ಮನ್ನು ಬೇರೆಯವರು ಆಳಂತಹ ಕಾಲ ಬಂದ್ಬಿಟ್ಟಿದೆ. ಇದು ಬಹಳ ದುರ್ದೈವದ ಸಂಗತಿ. ಇತಿಹಾಸದಲ್ಲಿ ಸಮಾಜಕ್ಕೆ, ರಾಜ್ಯಕ್ಕೆ ತನ್ನದೇ ಆದಂಥ ಕೊಡುಗೆಯನ್ನು ಕೊಟ್ಟು ಅನೇಕ ಡ್ಯಾಮ್ಗಳನ್ನು, ಅದರ ರಾಜ್ಯಕ್ಕೆ ಬೆಳಕು ಕೊಡೋ ದೃಷ್ಟಿಯಲ್ಲಿ ಡ್ಯಾಮ್ಗಳನ್ನು ಕಟ್ಟೋದ್ರ ಮೂಲಕ ಇಲ್ಲಿ ಹೊಸನಗರ ಮುಳುಗಡೆ ಆಯಿತು. ಪರಿಣಾಮ ಇಲ್ಲಿಯ ಜನ ಅನೇಕರು ವಲಸೆ ಹೋದರು. ಅದು ಇವತ್ತು ತೀರ್ಥಹಳ್ಳಿ, ಭದ್ರಾವತಿ, ಶಿವಮೊಗ್ಗ ಗ್ರಾಮಾಂತರ, ಸಾಗರ ರೂರಲ್ ಎಲ್ಲಿ ಹೋದರೂ ಕೂಡ ಹೊಸನಗರದ ಮೂಲ ನಿವಾಸಿಗಳನ್ನು ನಾವು ಕಾಣ್ಬೋದು. ಅದು ಈ ಯೋಜನೆಯಿಂದಾಗಿ ಜನ ಕಡಿಮೆ ಆಯಿತೋ ಅಥವಾ ಜನ ಹಾಗೆ ಕಡಿಮೆ ಆದರೆ ಯೋಜನೆ ಮೂಲಕ ಇಲ್ಲಿ ಕಡಿಮೆ ಆಗಿರೋಂಥದ್ದು ಎಲ್ರಿಗೂ ಕಣ್ಣಿಗೆ ಕಾಣುವಂಥ ಸತ್ಯ ಇದು. ನಾವು ಕೇಳೋದೀಗೆ ಮಿಜೋರಾಂ, ನಾಗಾಲ್ಯಾಂಡ್, ಮಣಿಪುರ, ಗೋವಾ ಅಂತಲ್ಲಿ 25, 30, 35 ಸಾವಿರ ಜನಕ್ಕೆ ಒಂದು MLA ಕ್ಷೇತ್ರ ಇದೆ. ಅದು ಗುಡ್ಡಗಾಡು ಅನ್ನೋಂಥ ಒಂದು ಕಾನ್ಸೆಪ್ಟಲ್ಲಿ ಮಾಡಿದ್ದಾರೆ. ಹೊಸನಗರ 3, 4 MLAಗಳು ಇರ್ಬೋದಾದಂಥ ಕ್ಷೇತ್ರ ಅಳತೆ ನೋಡಿದರೆ ಬಹಳ ದೊಡ್ಡ ಕ್ಷೇತ್ರ. ಇಲ್ಲಿ ಹೊಸನಗರದಲ್ಲೇ ಲೋಕಲ್ MLA ಆದರೆ ಕ್ಷೇತ್ರ ಮೇಂಟೈನ್ ಮಾಡೋದು ಕಷ್ಟ ಇದೆ. ಅದರಲ್ಲಿ ಹೊರಗಡೆ ತೀರ್ಥಹಳ್ಳಿಯವರು, ಸಾಗರದವರು ಬಂದರೆ ಪ್ರಾಮಾಣಿಕವಾಗಿ ಅದು ಯಾರೇ ಆಗ್ಬೋದು, ನ್ಯಾಯ ಕೊಡಲಿಕ್ಕೆ ಕಷ್ಟ ಆಗುತ್ತೆ. ಹೊಸನಗರಕ್ಕೆ ನ್ಯಾಯ ಸಿಗ್ತಾ ಇಲ್ಲ, ದುರಂತ ಆಗಿದೆ. ನಮ್ಮನ್ನು ಬೇರೆಯವರು ಆಳ್ತಾರೆ ಅನ್ನೋದಕ್ಕಿಂತ ನಮ್ಮನ್ನು ಆಳುವ ಶಕ್ತಿ ಮತ್ತು ವಾತಾವರಣ, ವಿಸ್ತೀರ್ಣ ಎಲ್ಲವೂ ಜಾಸ್ತಿ ಇರೋದ್ರಿಂದ ಇಲ್ಲಿಯ ಕ್ಷೇತ್ರಕ್ಕೆ ಒಂದು ಪ್ರತ್ಯೇಕವಾದಂಥ ಕ್ಷೇತ್ರ ಆಗಬೇಕು. ಆ ದಿಕ್ಕಿನಲ್ಲಿ ನಮ್ಮ ಕರುಣಾಕರ್ ಶೆಟ್ಟರವರು ಒಂದು ಒಳ್ಳೆಯ ಹೋರಾಟವನ್ನು, ಸೈಕಲ್ ಜಾಥವನ್ನು ಮಾಡಿ ಒಂದು ಸ್ಫೂರ್ತಿಯನ್ನು ತಂದಿದ್ದಾರೆ. ಇವತ್ತು ಮೂಲೆಗದ್ದೆ ಗುರುಗಳ ನೇತೃತ್ವದಲ್ಲಿ ಎಲ್ಲ ಸಮುದಾಯದ ಮುಖಂಡರು, ಎಲ್ಲ ಮಠಮಾನ್ಯದ ಗುರುಗಳು ಮತ್ತು ಸಾರ್ವಜನಿಕ ಬಂಧುಗಳು, ವಿವಿಧ ಸಮುದಾಯದ ನಾಯಕರು ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಬೇಕು. ಆ ದೃಷ್ಟಿಕೋನದಲ್ಲಿ ಎಲ್ಲರೂ ಕೂಡ ನಮ್ಮ ಎಲ್ಲ ಪಕ್ಷದ ಮುಖಂಡರುಗಳು ಅದರ ಬಗ್ಗೆ ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಯಾರು ಮುಂದೆ ಆಗ್ತಾರೆ ಅನ್ನೋದು ಮುಖ್ಯ ಅಲ್ಲ, ಕ್ಷೇತ್ರ ಆಗೋದು ಬಹಳ ಮುಖ್ಯ. ಆ ಕ್ಷೇತ್ರ ಆದರೆ ಹೊಸನಗರಕ್ಕೆ ಒಂದು ಶಕ್ತಿ ಬರುತ್ತೆ. ಇಲ್ಲಾಂದ್ರೆ ನಾವೊಂಥರ, ನಾನು ಕಳೆದ ಸರಿನೂ ಹೇಳಿದೆ, ಸಿಗ್ದೋರ್ ಚೆಂಡು ಅಂತ. ನಮ್ಗೆ ಇತ್ಲಾಗೆ ಆ ಕಡೆ ಸಾಗರ, ಇತ್ಲಾಗೆ ತೀರ್ಥಹಳ್ಳಿಯವರಿಗೆ ನಾವು ಓಲೈಸುವಂಥ ರಾಜಕಾರಣ ಆಗುತ್ತೆ. ಅವ್ರದ್ದು ತಪ್ಪು ಅಂತ ಹೇಳಲ್ಲ, ಯಾಕಂದ್ರೆ ಅವರು ಕಾನ್ಸ್ಟಿಟ್ಯೂಯೆನ್ಸಿ ಸಾಗರ ಕಾನ್ಸ್ಟಿಟ್ಯೂಯೆನ್ಸಿ ಸಾಗರ ಕೇಂದ್ರೀಕೃತವಾಗಿ ಅವ್ರು ಆಡಳಿತ ಮಾಡಬೇಕಾಗುತ್ತೆ. ತೀರ್ಥಹಳ್ಳಿ ಕ್ಷೇತ್ರ ಅಂದರೆ ತೀರ್ಥಹಳ್ಳಿ ಕ್ಷೇತ್ರಕ್ಕೆ ಕೇಂದ್ರೀಕೃತವಾಗಿ ಅವರು ಆಡಳಿತ ಮಾಡ್ತಾರೆ. ಆದರೆ ಹೊಸನಗರಕ್ಕೆ ಅದರಿಂದ ಅನ್ಯಾಯ ಆಗುತ್ತೆ. ಸರ್ಕಾರ ಬೇರೆ ಬೇರೆ ಏನು ಗುಡ್ಡಗಾಡು ಪ್ರದೇಶಗಳು ತಗೊಂಡಂಥ ಏನು ಕಾನೂನಿನ ಅಡಿಯಲ್ಲೇ ಹೊಸನಗರವನ್ನು ಕೂಡ ಜನಸಂಖ್ಯೆ ಆಧಾರದ ಮೇಲೆ ಅಗತ್ಯ ಇಲ್ಲ. ಇಲ್ಲಿ ಆ ಒಂದು ಗುಡ್ಡಗಾಡು ಪ್ರದೇಶದ ಆಧಾರದ ಮೇಲೆ ಮಿಜೋರಾಂ, ನಾಗಾಲ್ಯಾಂಡ್, ಮಣಿಪುರದಲ್ಲಿ ಏನು ಕಾನೂನಿನಲ್ಲಿ ಒಂದು ಅಮೆಂಡ್ಮೆಂಟ್ ಮಾಡ್ಕೊಂಡಿದ್ದಾರೆ, ಅದೇ ರೀತಿಯಲ್ಲಿ ಕರ್ನಾಟಕದಲ್ಲಿ ನಮ್ಮ ಹೊಸನಗರ ಅದಕ್ಕೆ ಅದೇ ಥರದಲ್ಲಿ ಇರುವಂಥ ಬೇರೆ ತಾಲೂಕಿದ್ರೆ ಅವನ್ನು ಕೂಡ ಕನ್ಸಿಡರ್ ಮಾಡಬೇಕು ಅನ್ನೋಂಥ ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಈ ಒಂದು ಹೋರಾಟದಲ್ಲಿ ಪಾದಯಾತ್ರೆಗೆ ಪೂರ್ವಭಾವಿ ಸಭೆ ನಾಳೆ ಗಾಯತ್ರಿ ಮಂದಿರದಲ್ಲಿ ಮೂಲೆಗದ್ದೆ ಗುರುಗಳ ನೇತೃತ್ವದಲ್ಲಿ ಆಗ್ತದೆ. ಮತ್ತು ಉಳಿದ ಎಲ್ಲ ಗುರುಗಳನ್ನು ಕೂಡ ಈ ಒಂದು ಕಾರ್ಯಕ್ರಮದ ನೇತೃತ್ವ ಆ ಗುರುಗಳದ್ದೇ. ಅದೆಲ್ಲ ಗುರುಗಳನ್ನು ನಾವು ಇದರಲ್ಲಿ ಇನ್ವಾಲ್ವ್ಮೆಂಟ್ ಮಾಡೋರಿದ್ದೀವಿ. ಎಲ್ಲ ಪಾದ್ರಿಗಳಿರ್ಬೋದು, ಮುಲ್ಲಾಗಳಿರ್ಬೋದು, ಬೇರೆ ಬೇರೆಯವ್ರನ್ನು ನಮ್ಮ ಜೈನ ಮಠದ ಗುರುಗಳಿರ್ಬೋದು, ಎಲ್ಲರನ್ನೂ ಕೂಡ ತಗೊಂಡು ಹೋಗುವಂಥ ಕೆಲಸವನ್ನು ಎಲ್ಲರೂ ಸೇರಿ ಮಾಡ್ತೇವೆ. ಇದು ಪಕ್ಷಾತೀತವಾದಂಥ ಹೋರಾಟ. ಈ ಹೋರಾಟಕ್ಕೆ ವಿಶೇಷವಾಗಿ ನಾನು ಪತ್ರಿಕಾ ಮಾಧ್ಯಮದವ್ರನ್ನ ಕೇಳೋದಿಷ್ಟೇ, ನಾವು ಏನೇ ಮಾಡಿದರೂ ಅದಕ್ಕೆ ನಿಮ್ಮ ಕೊಡುಗೆ ಬಹಳ ಇರುತ್ತೆ. ನಾವು ಎಷ್ಟೇ ಸಣ್ಣದು ಮಾಡಲಿ, ಎಷ್ಟೇ ದೊಡ್ಡದು ಮಾಡಲಿ, ಅದನ್ನು ಹೈಲೈಟ್ ಮಾಡಬೇಕಾದವ್ರು ನೀವು. ಅದು ಹೊಸನಗರಕ್ಕೆ ಏನು ಕ್ಷೇತ್ರ ಆಗುವವರೆಗೆ ನಿಮ್ಮ ನಿರಂತರವಾದಂಥ ಬೆಂಬಲ ಬೇಕು ಅನ್ನೋಂಥ ವಿನಂತಿಯನ್ನು ಮಾಡ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ತೆ.
ಕೇಳಿದರೆ ಇವತ್ತು ನಾವೊಂದು ತಾಯಿ ಇಲ್ಲದ ಮಗುವಾಗಿದ್ದೀವಿ. ಇದು ಯಾವ ಪಾರ್ಟಿಯೋ ಪಕ್ಷವೋ ಅಥವಾ ಯಾರು MLA ಇದು ಲೆಕ್ಕ ಅಲ್ಲ. ಟೋಟಲಿ ನಮ್ಮನ್ನು ಕೇಳದ ಸ್ಥಿತಿಲಿ ಇದ್ದೀವಿ ನಾವು. ನಾವು ಇವತ್ತು ಅನಿವಾರ್ಯವಾಗಿ ಯಾವುದೇ ರೀತಿಯ ಹೋರಾಟಕ್ಕೆ ಸಿದ್ಧರಾಗಿ ಫಸ್ಟ್ ಈ ಕ್ಷೇತ್ರ ಆಗಬೇಕು. ಈ ಕ್ಷೇತ್ರದಲ್ಲಿ ಯಾವ ಕಾಲದಲ್ಲಿ ಹೇಗಿತ್ತು ಈ ಕ್ಷೇತ್ರ, ಇವತ್ತಿನ ಸ್ಥಿತಿ ಏನಾಗಿದೆ, ಅತ್ಲಾಗೆ 62, ಇತ್ಲಾಗೆ 70, ಅವ್ರಿಗೆ ಅಲ್ಲಲ್ಲಿ ಬೇಕಾದಂಥ ಗೆಲ್ಲ ಅಂತ ಓಟುಗಳಿದ್ದಾವೆ. ಆದರೆ ನಮ್ಗೆ ಎಲ್ಲರೂ ಮಾಡಿದ್ದಾರೆ. ಆದರೆ ನಮ್ಮನ್ನು ಒಂದು ಲೆಕ್ಕಕ್ಕೆ ತಳೆದ ಸ್ಥಿತಿಲಿ ನಾವಿದ್ದೀವಿ. ಇದೇನಾದ್ರು ನಾವು ಮುಂದೆ ನಮ್ಮ ಮಕ್ಕಳು, ಕುಟುಂಬಗಳು ಎಲ್ಲ ಸಮಾಜಕ್ಕೂ ಅನುಕೂಲ ಆಗಬೇಕು ಅಂತಾದರೆ ಈ ಕ್ಷೇತ್ರ ಆಗಲೇಬೇಕು. ಇದಕ್ಕೆ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನಾವೆಲ್ಲರೂ ಒಂದಾಗಿ ಎಲ್ಲೂ ರಾಜಕೀಯ ಬರದೋದ ರೀತಿಯಲ್ಲಿ ಈ ಹೋರಾಟವನ್ನು ಜಯಗಳಿಸ್ಬೇಕು. ಅದಕ್ಕೆ ಯಾರನ್ನ ಎಳಿಬೇಕು, ಏನೇನು ಮಾಡಬೇಕು, ಅಮೆಂಡ್ಮೆಂಟ್ ಕೇಂದ್ರದಲ್ಲಿ ಏನಾಗಬೇಕು, ರಾಜ್ಯದಲ್ಲಿ ಏನಾಗಬೇಕು, ಅದನ್ನು ಅಷ್ಟನ್ನು ಒಟ್ಟಾಗಿ ಮಾಡಿ ಯಶಸ್ವಿಯಾಗಿ ಹೊಸನಗರ ಕ್ಷೇತ್ರ ಆಗಿ ಮತ್ತೊಮ್ಮೆ ಹೊಸನಗರ ವಿಜೃಂಭಿಸಲಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ವಂದಿಸ್ತಾ ನಾನು ಮಾತು ಮುಗಿಸ್ತೇನೆ.
ಈ ಒಂದು ಹೊಸನಗರ ವಿಧಾನಸಭಾ ಕ್ಷೇತ್ರವನ್ನು ಪುನರ್ಸ್ಥಾಪಿಸಬೇಕು ಅನ್ನೋ ಉದ್ದೇಶದಿಂದ ಒಂದು ಹೋರಾಟವನ್ನು ಪ್ರಾರಂಭ ಮಾಡಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಮೂಲೆಗದ್ದೆ ಮಠದ ಸ್ವಾಮೀಜಿಗಳ ಸಾನ್ನಿಧ್ಯ ಅವರ ಮುಖಂಡತ್ವದಲ್ಲಿ ಇವತ್ತು ನಾಳೆ ಪೂರ್ವ ಸಭೆಯನ್ನು ಗಾಯತ್ರಿ ಮಂದಿರದಲ್ಲಿ 11 ಗಂಟೆಗೆ ನಾವು ಏರ್ಪಾಡು ಮಾಡಿದ್ದೇವೆ. ಇದಕ್ಕೆ ನಾವು ಮಾನ್ಯ ದೇವಾನಂದರು, BJPಯ ಮುಖಂಡರು ಗಣಪತಿಯವರು ಮತ್ತು ಈ ಹೋರಾಟದಲ್ಲಿ 30 ಗ್ರಾಮ ಪಂಚಾಯಿತಿಯ ಸೈಕಲ್ಲು ಜಾಥಾ ಮೂಲಕ ಜನಜಾಗೃತಿ ಮೂಡಿಸ್ತಕ್ಕಂಥ ಕರುಣಾಕರ್ ಶೆಟ್ಟರು ಮತ್ತು ಸಂಚಾಲಕರಿಂದ ಚಿದಂಬರವರು ಎಲ್ಲರೂ ನಾವು ಇದ್ದೀವಿ, ಮುರಳಿಯವರು ಇದ್ದಾರೆ. ಬನ್ನಿ. ಸೊ ಇದ್ರ ಉದ್ದೇಶ ಏನಂದರೆ, ಹೊಸನಗರ ಕ್ಷೇತ್ರ ಹಿಂದೆ ಇತ್ತು. 2008ರ ನಂತರದಲ್ಲಿ ಈ ಕ್ಷೇತ್ರ ಜನಸಂಖ್ಯೆ ಆಧಾರದ ಮೇಲೆ ಕಡಿಮೆ ಆಗಿ ಇವತ್ತು ನಮ್ಮ ಕ್ಷೇತ್ರ ಹಿಂದಾಗಿದೆ. ಇದರ ಪರಿಣಾಮವಾಗಿ ಹೊಸನಗರ ತಾಲೂಕಿನ 2 ಹೋಬಳಿ ಸಾಗರ ಕ್ಷೇತ್ರಕ್ಕೂ ಇನ್ನೆರಡು ಹೋಬಳಿ ನಗರ ಅದು ತೀರ್ಥಹಳ್ಳಿ ಕ್ಷೇತ್ರಕ್ಕೂ ಸೇರಿದಾಗ ಬರೀ ಅಷ್ಟೇ ಸಮಸ್ಯೆ ಆಗಿಲ್ಲ. ಸಮಸ್ಯೆ ನಿಟ್ಟೂರಿನಲ್ಲಿ 2 ಭಾಗ, ಪಂಚಾಯತಿಯ 2 ಭಾಗ ಆಗಿದೆ. ಅದೇ ಥರ ಇಲ್ಲಿ ಜಯನಗರ ಮೇಲಿನ ಬಸ್ಗೆ 2 ಭಾಗ ಆಗಿದೆ, 2 ಭಾಗ ಇದೆ. ಪಂಚಾಯತ್ಗಳು ಸಹ ಡಿವೈಡ್ ಆಗ್ತಾ ಹೋಗಿದ್ದಾವೆ. ಈ ರೀತಿಯಿಂದ ಈ 5 ಮುಳುಗಡೆ ಆಗಿರ್ತಕ್ಕಂಥ ಈ ಪ್ರದೇಶದಲ್ಲಿ ಒಂದು ವಿಧಾನಸಭಾ ಕ್ಷೇತ್ರ ಇಲ್ಲ ಅಂದಾಗ ಇದರ ಅಭಿವೃದ್ಧಿ ಕುಂಠಿತಗೊಳ್ತದೆ. ಮತ್ತು ಇದರ ಯಾರನ್ನ ಎಲ್ಲೋ ಕೇಳಬೇಕು ಅನ್ನೋದು ನಮಗೆ ಅರ್ಥ ಆಗೋದಿಲ್ಲ. ತಾಲೂಕು ಪಂಚಾಯತಿ ಒಂದು ಯೂನಿಟ್ ಆಗಿದೆ, ಜಿಲ್ಲಾ ಪಂಚಾಯತಿಯು ಸಮಸ್ಯೆ ಆಗ್ತದೆ, ಜಿಲ್ಲಾ ಪಂಚಾಯತ್ ಡಿವೈಡ್ ಆಗ್ತದೆ. ಈ ಎಲ್ಲ ಆಧಾರದ ಮೇಲೆ ನಮ್ಮ ಕ್ಷೇತ್ರ ಪುನರ್ಸ್ಥಾಪಿಸಬೇಕು ಅನ್ನೋ ಉದ್ದೇಶದಿಂದ ಇವತ್ತು ನಾವೆಲ್ಲರೂ ಪಕ್ಷಾತೀತವಾಗಿ ಸ್ವಾಮೀಜಿಗಳ ನೇತೃತ್ವದಲ್ಲಿ ನಾವೊಂದು ಹೋರಾಟ ಮಾಡಿ ಹೊಸನಗರದಿಂದ ಮತ್ತು ಶಿವಮೊಗ್ಗದವರೆಗೆ ಒಂದು ಜಾಥಾ ಪಾದಯಾತ್ರೆ ಹೋಗಿ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಅವರಿಗೆ ಗಮನ ಹರಿಸ್ತಕ್ಕಂಥ ಕೆಲಸ ನಾವು ಮಾಡಬೇಕಾಗಿದೆ. ಅದಕ್ಕೆ ಹಿರಿಯರಾಗಿದ್ದ ಸ್ವಾಮಿರಾವ್ ಸಹ ಧ್ವನಿ ಎತ್ತಿದ್ದಾರೆ, ಮತ್ತು ನಮ್ಮ ಆರ್ಗ ಜ್ಞಾನೇಂದ್ರ ಸಹ ಇದರ ಪರವಾಗಿ ಮನೆ ಧ್ವನಿ ಎತ್ತಿದ್ದಾರೆ. ಅದೇ ರೀತಿ ನಮ್ಮ ಗೋಪಾಲಕೃಷ್ಣ, ನಮ್ಮ ಸಾಗರ ಕ್ಷೇತ್ರದ ಶಾಸಕರಾಗಿದ್ದ ಗೋಪಾಲಕೃಷ್ಣರು ಸಹ ಇದ್ರ ಬಗ್ಗೆ ಧ್ವನಿ ಎತ್ತಿದ್ದಾರೆ. ಜೊತೆಗೆ ಇವತ್ತು ನಾನು ಪಾರ್ಲಿಮೆಂಟು ರಾಘವೇಂದ್ರ ಅವ್ರಿಗೂ ಸಹ ನಾನು ಮಾತಾಡಿದೆ, ತಮ್ಮ ಬೆಂಬಲ ಬೇಕು ಅನ್ನೋ ವಿಚಾರ ನಾನು ಹೇಳಿದೆ. ಇಲ್ಲ, ಭಾಳ ಒಳ್ಳೆಯ ಕೆಲಸ ನೀವು ಮಾಡ್ತದ್ದು, ನನ್ನ ಬೆಂಬಲವೂ ಸಹ ಇದೆ ನಮ್ಮ ಮಾತನ್ನು ಪಾರ್ಲಿಮೆಂಟ್ ಸದಸ್ಯರಾಗಿದ್ದ ರಾಘವೇಂದ್ರ ಸಹ ಅವರು ಸೂಚನೆ ಮಾಡಿದ್ದಾರೆ. ಮತ್ತು ಕಿಮ್ಮನೆಯವರು ಸಹ ಅವರು ನಾಳೆ ಬರ್ತಾರೆ, ನಾಳೆ ಅವರಿಗೆ ಒಂದು ಬನ್ನಿ ಅಂತ ಹೇಳಿದ್ದೀನಿ. ನಾಳೆ ನಮ್ಮ ಮೇಲೆ ಗೋಪಾಲಕೃಷ್ಣ ಅವರು ಬರ್ತಾರೆ. ನಾನು ಜ್ಞಾನೇಂದ್ರ ಅವರಿಗೆ ಪ್ರಯತ್ನ ಮಾಡ್ತಾಯಿದ್ದೀನಿ. ಇದು ದೇವಾನಂದ ಇದ್ದಾರೆ, ಅವ್ರ ಮೂಲಕ ಮಾತಾಡ್ತಾರೆ. ಒಟ್ಟಾರೆ ಎಲ್ಲ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಮತ್ತು ಎಲ್ಲ ಧರ್ಮಗುರುಗಳು ಇವತ್ತು ರಾಘವೇಂದ್ರ ಸ್ವಾಮೀಜಿಯವರು ಮತ್ತು ಹುಂಚ ಮಠದ ಸ್ವಾಮೀಜಿಯವರು, ಅದೇ ರೀತಿ ಸಾರಂಗದೊಡ್ಡ ನಮ್ಮ ಗುರುಗಳು ಮತ್ತು ನಮ್ಮ ಇಲ್ಲಿ ನಿಟ್ಟೂರು ನಮ್ಮ ಈಡಿಗ ಸಂಘದ ಮಠದ ಸ್ವಾಮೀಜಿಗಳು ಮತ್ತು ಮುರುಘಾ ಮಠದ ಸ್ವಾಮೀಜಿಗಳು ಸಹ ರಿಕ್ವೆಸ್ಟ್ ಮಾಡ್ಕೊತೀವಿ. ಈ ರೀತಿಯ ಎಲ್ಲ ಧರ್ಮಗುರುಗಳ ಹತ್ರ ಮತ್ತು ಎಲ್ಲ ಮಸೀದಿ, ಜೈನ ಮಸೀದಿ ಅವರೆಲ್ಲರನ್ನೂ ಸಹ, ಚರ್ಚು ಇವರೆಲ್ಲರನ್ನೂ ಸಹಕಾರ ತಗೊಂಡು ಇದೊಂದು ದೊಡ್ಡ ಆಂದೋಲನವಾಗಿ ಈ ಕ್ಷೇತ್ರ ಉಳಿಸ್ತಕ್ಕಂಥ ಕೆಲಸವನ್ನು ನಾವು ಅನಿವಾರ್ಯವಾಗಿ ಮಾಡಬೇಕಾಗಿದೆ.
ಚರ್ಚು.
ಇದರ ಮೂಲಕ ಈ ಕ್ಷೇತ್ರ ಮತ್ತೆ ಪುನರ್ ನಿರ್ಮಾಣ ಆಗಬೇಕಾಗಿದೆ. ಹೊಸನಗರ ಇವತ್ತು ಮುಳುಗಡೆ ಆಗಿರ್ತಕ್ಕಂಥ ಪ್ರದೇಶ ವಿಸ್ತಾರದಲ್ಲಿ ಬಹಳ ದೊಡ್ಡದಿದೆ, ಜನಸಂಖ್ಯೆ ಕಡಿಮೆ ಇದೆ. ಇವತ್ತು ಒರಿಸ್ಸಾ ಬೇರೆ ಬೇರೆ ರಾಜ್ಯಗಳೆಲ್ಲ ಬರೀ 20,000 ಜನ, ಗೋವಾದಲ್ಲಿ 15,000 ಜನ, 10,000 ಜನರಿಗೆಲ್ಲ MLA ಶಾಸಕರಿದ್ದಾರೆ ಇವತ್ತು. ಆ ರೀತಿಯ ಮಾದರಿಯಲ್ಲಿ ನಮ್ಮ ಹೊಸನಗರ ಕ್ಷೇತ್ರ ಮಾಡಬೇಕು. ಆ ನಿಟ್ಟಿನಲ್ಲಿ ನಾವೊಂದು ಸರ್ವೆ ಮಾಡಿದ್ವಿ, ಲೀಸ್ಟೆಲ್ಲ ಮಾಡಿದ್ವಿ. 2011ರಲ್ಲಿ 1,18,220 ಜನಸಂಖ್ಯೆ ಇತ್ತು. ಇವತ್ತು ಅದನ್ನು 15 ವರ್ಷ ಈ ಕೋವಿಡ್ ಆದ್ದರಿಂದ ಅದನ್ನು ಮುಂದಾಕಿರೋದ್ರಿಂದ 15-16 ವರ್ಷ ಆಗಿದೆ. ಈಗ 20% ಏರಿಕೆ ಆದರೂ 1,141,000 ಆಗ್ತದೆ.
ಸಮುದಾಯ ನೋಡಿ, ಜನಸಂಖ್ಯೆ
ಅಂದರೆ 1.5 ಲಕ್ಷದವರೆಗೂ ಹೋಗ್ತದೆ. ನಾವು 1.5 ಲಕ್ಷಕ್ಕೆ ಒಂದು ಕಾನ್ಸ್ಟಿಟ್ಯೂನ್ಸಿ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಇದೆ.
ಹೊಸನಗರ ಜನಸಂಖ್ಯೆ ಫಿಗರ್.
ಅದರಲ್ಲಿ ನಗರ ಹೋಬಳಿ, ಹೊಸನಗರ ಕಸಬಾ ಹೋಬಳಿ ಮತ್ತು ಹುಂಚ ಮತ್ತು ರಿಪ್ಪನ್ಪೇಟೆ ಕೆರಳಿ ಹೋಬಳಿ, ಈ ರೀತಿ 4 ಹೋಬಳಿ ಒಳಗೊಂಡಂತೆ ನಮ್ಮ ಕಾನ್ಸ್ಟಿಟ್ಯೂನ್ಸಿ ಹೊಸನಗರ ವಿಧಾನಸಭಾ ಕ್ಷೇತ್ರ ಆಗಬೇಕು ಅನ್ನೋ ದೃಷ್ಟಿಯಿಂದ ನಾವೆಲ್ಲರೂ ಒಟ್ಟಾಗಿ ಹೋರಾಟ ಮಾಡ್ತಕ್ಕಂಥ ಅನಿವಾರ್ಯವಿದೆ. ಈ ನಿಟ್ಟಿನಲ್ಲಿ ನಾಳೆ ನಮ್ಮ ಗಾಯತ್ರಿ ಮಂದಿರದಲ್ಲಿ ಎಲ್ಲ ಪ್ರಜ್ಞಾವಂತರು, ಎಲ್ಲ ಬಾರ್ ಅಸೋಸಿಯೇಷನು, ನಮ್ಮ ವಿವಿಧ ಪಕ್ಷದ ಮುಖಂಡರುಗಳು ಎಲ್ಲರೂ ಬಂದು ತಮ್ಮ ಸಲಹೆ ಸಹಕಾರವನ್ನು ಕೊಡ್ತಕ್ಕಂಥ ಕೆಲಸ ಮಾಡಬೇಕು ಅನ್ನೋ ಮನವಿಗಾಗಿ ನಾವೆಲ್ಲರೂ ಒಟ್ಟಾಗಿ ಇವತ್ತು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತೇವೆ. ಅದರಿಂದ ಎಲ್ಲ ಮುಖಂಡರುಗಳಿಗೆ ನಾವೀಗಾಗಲೇ ಫೋನ್ ಮೂಲಕ ಮಾತಾಡ್ತೀವಿ. ಸ್ವಾಮಿರವರು ಸಹ ನಾಳೆ ಇಲ್ಲಿಗೆ ಈ ಒಂದು ಸಲಹೆ ಕೊಡ್ಲಿಕ್ಕೆ ಬರ್ತಾರೆ, ಗೋಪಾಲಕೃಷ್ಣ ಅವರು ಬರ್ತಾರೆ, ಜ್ಞಾನೇಂದ್ರ ಅವರು ಬರ್ತಾರೆ, ಕಿಮ್ಮನೆ ರತ್ನಾಕರ್ ಅವರು ಬರ್ತಾರೆ, ವಿವಿಧ ಮುಖಂಡರುಗಳು ಸಹ ಬರ್ತಾರೆ. ಕೆಲವರಿಗೆ ನನಗೆ ಊರಲ್ಲಿಗೆಲ್ಲ ನಮ್ಮ ಬೆಂಬಲ ಇದೆ ಅನ್ನೋ ಮಾತನ್ನು ಹೇಳಿದ್ದಾರೆ. ಅದರಿಂದ ದಯವಿಟ್ಟು ನಮ್ಮ ಪತ್ರಿಕಾ ಮಾಧ್ಯಮದವರು ಇದನ್ನು ಭಾಳ ತಮ್ಮೆಲ್ಲರಿಗೂ ಗೊತ್ತಿದೆ. ಈ ಕ್ಷೇತ್ರ 5 ಡ್ಯಾಮ್ಗಳಾಗಿ ಜನ ಹರಿದು ಹಂಚೋಗಿ ಜನಸಂಖ್ಯೆ ಕಡಿಮೆ ಆಯಿತು, ಆದರೆ ವಿಸ್ತಾರ ಹಾಗೆ ಇದೆ, ಅಭಿವೃದ್ಧಿಗೆ ಮಾರಕ ಆಗ್ತದೆ. ಆದ್ದರಿಂದ ಈ ದೃಷ್ಟಿಯಿಂದ ನಾವು ಈ ಕ್ಷೇತ್ರವನ್ನು ಉಳಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಆ ನಿಟ್ಟಲ್ಲಿ ಯಾವುದೇ ಪ್ರಶ್ನೆ ಇಲ್ಲ. ನಾವೆಲ್ಲ ಒಟ್ಟಾಗಿ ಈ ಪಾದಯಾತ್ರೆಯಲ್ಲಿ ಬಹುಶಃ ನನ್ನ ಪ್ರಕಾರ ಒಂದು 5 ದಿವಸ ಆಗ್ಬೋದು ಅನ್ನೋದು ನಮ್ಮ ನಿರೀಕ್ಷೆ ಇರ್ತಕ್ಕಂಥದ್ದು. ನಾಳೆ ಯಾವುದಕ್ಕೂ ನಾಳೆ ಅದನ್ನು ಚರ್ಚೆ ಮಾಡಿ ಯಾವ ದಿನಾಂಕ ಎಷ್ಟು ದಿವಸ ಎಲ್ಲವೂ ನಾಳೆ ಚರ್ಚೆ ಮಾಡಿ ಅದನ್ನು ಫೈನಲ್ ಮಾಡ್ತಕ್ಕಂಥ ಕೆಲಸವನ್ನು ನಾವೆಲ್ಲ ಮುಖಂಡರುಗಳು ಸೇರಿ ಸ್ವಾಮೀಜಿಗಳ ಸಾನ್ನಿಧ್ಯದಲ್ಲಿ ಮತ್ತು ಅವರ ನೇತೃತ್ವದಲ್ಲಿ ಮಾಡ್ತೇವೆ.
4 ದಿವಸ, 4 ದಿವಸ. ಶನಿವಾರ ಶ್ರೀ
ಸ್ವಾಮೀಜಿಯವರು ಬೆಳಿಗ್ಗೆ 11 ಗಂಟೆಗೆ ಇಲ್ಲಿಗೆ ಹಾಜರಾಗ್ತಾರೆ.
ನಾವು
ದಯವಿಟ್ಟು ನಮ್ಮ ಹೊಸನಗರ ಸಮಸ್ತ ನಮ್ಮ ನಾಗರಿಕರು ಬಂದು ಇದಕ್ಕೆ ಸಹಕಾರ ಕೊಟ್ಟು ಸಲಹೆಗಳನ್ನು ಕೊಟ್ಟು ಯಾವ ರೀತಿ ನಾವು ಈ ಕಾರ್ಯರೂಪ ಮಾಡಬೇಕು ಅನ್ನೋದನ್ನು ಸಲಹೆ ಕೊಡಬೇಕು ಅನ್ನೋ ಮನವಿಯನ್ನು ಮಾಡಬೇಕು ಅಂತ ಹೇಳ್ಕೊಂಡು ನಾವು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾಯಿದ್ದೀವಿ.
ಒಂದು ದಿವಸ 15.
ವಂದನೆಗಳು.
ಎಂಟು ಹೋರಾಟಗಳು ನಡೆದಿದ್ದಾವೆ. ಅದಕ್ಕೆ ತಾಕೊಂಡಾಗಿ ಈಗ ಮತ್ತೊಂದು ಹೋರಾಟವನ್ನು ಎಲ್ಲ ಪಕ್ಷದವರು, ಎಲ್ಲ ಧರ್ಮದವರು, ಎಲ್ಲ ಜಾತಿಯವರು ಸೇರ್ಕೊಂಡು ಮಾಡ್ತಿದ್ದಾರೆ. ನಾಳೆ 11 ಗಂಟೆಗೆ ಪೂರ್ವಭಾವಿ ಸಭೆ ಮೂಲೆಗದ್ದೆ ಸ್ವಾಮಿಗಳ ನೇತೃತ್ವದಲ್ಲಿ ನಡೀತದೆ. ಈ ಸಭೆಗೆ ಜಾತಿ, ಧರ್ಮ, ಪಕ್ಷ ಭೇದ ಮರೆತು ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಸಂಘ ಸಂಸ್ಥೆ ಮುಖಂಡರು, ಎಲ್ಲ ಜಾತಿಯ ಮುಖಂಡರು, ಎಲ್ಲ ಧರ್ಮದ ಮುಖಂಡರುಗಳು ಬಂದು ಭಾಗವಹಿಸಿ ತಮ್ಮ ಅನಿಸಿಕೆಗಳನ್ನು ಹೇಳಿದಾಗ ಮಾತ್ರ ನಮಗೆ ಕ್ಷೇತ್ರ ಯಾಕೆ ಬೇಕೆಂಬುದು ಗೊತ್ತಾಗ್ತದೆ. ಕ್ಷೇತ್ರ ಇಲ್ಲಿದ್ದಾಗ ನಾವೇನೇನು ನರಕ ಯಾತನೆಯನ್ನು ನಮ್ಮ ತಾಲೂಕಿನ ಜನ ಅನುಭವಿಸಿದ್ದಾರೆ ಎಂಬುದು ಅದು ನಾಳೆಯ ಸಭೆಯಲ್ಲಿ ಗೊತ್ತಾಗ್ತದೆ. ಈ ನರಕ ಯಾತನೆಯನ್ನು ನಾವೇನಾದ್ರು ಬಿಡಬೇಕಂದ್ರೆ ನಮಗೆ ಕ್ಷೇತ್ರ ಆಗಬೇಕು. ನನಗೆ ಉದಾಹರಣೆಗೆ ನಾನು ಈ 30 ಗ್ರಾಮ ಪಂಚಾಯತಿಗೂ ಸಹ ಸೈಕಲ್ನಲ್ಲಿ ಹೋಗ್ತಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಬರ್ತೀವಿ ಮರ್ರ, ನಾವು ಬರ್ತೀವಿ ಅಂತ ಹೇಳಿರ್ತಕ್ಕಂಥ ಪ್ರತಿ ಗ್ರಾಮ ಪಂಚಾಯತಿ ಮೂಲೆ ಮೂಲೆಗಳಲ್ಲಿ ಸೈಕಲನ್ನು ಅಡ್ಡ ಹಾಕ್ಕೊಂಡು ಈ ಒಳ್ಳೆ ಕೆಲಸ ಅಂತ ಹೇಳಿ ಬೆನ್ತಟ್ಟಿದವರು ಸಾವಿರಾರು ಜನ ಇದ್ದಾರೆ. ಆ ಸಾವಿರಾರು ಜನರ ಪ್ರೀತಿ ವಿಶ್ವಾಸಗಳು ನಾಳೆಯ ಸಭೆಯಲ್ಲೂ ಬರಬೇಕು. ಮತ್ತು ನಾವು ಶಿವಮೊಗ್ಗ ಪಾದಯಾತ್ರೆ ಹೋಗಬೇಕಾದ್ರೆ ಕೊನೆಯ ದಿನ ಶಿವಮೊಗ್ಗದಲ್ಲಿ ನಮ್ಮ ಆ ರಸ್ತೆಯಲ್ಲಿ ಟ್ರಾಫಿಕ್ ಜಾಮ್ ಆಗುವಂಥ ರೀತಿಯಲ್ಲಿ ನಾವು ಪಾದಯಾತ್ರೆಗಳನ್ನು ಅಂತಿಮವಾಗಿ ಮಾಡಬೇಕು. ಯಾಕಂದರೆ ಸುಮ್ಮನೆ ಹೋದ ಪುಟ್ಟ ಬಂದ ಪುಟ್ಟ ಮಾಡಿದರೆ ಆಗೋದಿಲ್ಲ. ಕನಿಷ್ಠ ಕೊನೆಯ ದಿನ ಒಂದು 4,000 ರಿಂದ 5,000 ಜನ ನಾವು ಶಿವಮೊಗ್ಗ ಜಿಲ್ಲಾಧಿಕಾರಿಗಳಿಗೆ ಕಚೇರಿಗೆ ಹೋದಿವಿ ಅಂದಾಗ ಮಾತ್ರ ಅದು ನಮಗೆ ಆ ನ್ಯಾಯ ಸಲ್ಲಲಿಕ್ಕೆ ಸಾಧ್ಯ. ಅಸ್ಸಾಂ ಈಗ ಉದಾಹರಣೆಗೆ ತೀರ್ಥಹಳ್ಳಿ ಮತ್ತು ಹೊಸನಗರದಲ್ಲಿ ಜಿಲ್ಲಾ ಪಂಚಾಯತ್ ಸಂಖ್ಯೆಯನ್ನು ಈಗ ಜಾಸ್ತಿ ಮಾಡಿದ್ದಾರೆ. ಅದೇ ರೀತಿಯ ಮಾನದಂಡಗಳನ್ನು ನಮ್ಮ ಕ್ಷೇತ್ರ ವಿಂಗಡಣಾ ಸಮಿತಿ 28ರಲ್ಲಿ ನಡೀತಕ್ಕಂಥ ಸಮಿತಿ ಸಭೆಯಲ್ಲಿ ಮಂಡನೆ ಆಗಬೇಕಂದ್ರೆ ನಮ್ಮ ಕೂಗು ಜಾಸ್ತಿ ಇರಬೇಕು. ಬರೀ ಬಾಯಲ್ಲಿ ಮಾತಾಡಿ ಭಾಷಣ ಮಾಡೋದಾಗೋದಿಲ್ಲ. ಒಂದು 4 ಜನ ಜೈಲಿಗೆ ಹೋಗೋಕ್ಕೂ ರೆಡಿ ಇರಬೇಕು. ಪೊಲೀಸ್ನವರು ಅಲ್ಲಿದ್ದಾರೆ, ನಾವು 4 ಕಲ್ಲು ಹೊಡೆದ್ರು ಏನು ಬೇಜಾರಿಲ್ಲ, ಒಂದು 4 ಕೇಸ್ ಹಾಕೊಂಡ್ಕೊಳ್ಳಿ ಏನು ತಲೆ ಹೋಗೋದಿಲ್ಲ. ಈ ದೇಶಕ್ಕೆ ಸ್ವಾತಂತ್ರ್ಯ ಬರ್ಬೇಕಾದ್ರೆ ಎಷ್ಟೋ ಜನ ಜೈಲಿಗೆ ಹೋಗಿದ್ದಾರೆ, ಎಷ್ಟೋ ಜನ ಸತ್ತಿದ್ದಾರೆ. ಹಾಗಾಗಿ ನಾವೇನು ಸಾಯೋದು ಬೇಡ, ಜೈಲಿಗೆ ಹೋಗೋಕ್ಕೂ ಬೇಕಾದ್ರೆ ರೆಡಿ ಇದೀವಿ ನಾವೆಲ್ಲ ಅಂತ ತೋರ್ಸೋಣ. 4 DC officer ಹತ್ರ ಮಾತು ಕೇಳೋದು, 4 ಕಲ್ಲು ಹೊಡೆಯೋಣ, ಅದರಲ್ಲೇನು ಬೇಜಾರಿಲ್ಲ. 4 ದಿನ ಜೈಲಿಗೆ ಹಾಕ್ಬೋದು, 4 ಕೇಸ್ ಹಾಕ್ಬೋದು, ಏನಾಗೋದಿಲ್ಲ. ನಮ್ಮ ಹೋರಾಟ ಇದೇ ರೀತಿ ಮುಂದುವರಿಬೇಕು. ಅದಕ್ಕೆ 95 ವರ್ಷದ ಸ್ವಾಮಿರಾಯರಂತವರೇ ನಾನು ನಡೀತೀನಿ ಅಂತ ಬಂದಾಗ ನಾವು ಈ ಹುಡುಗರೆಲ್ಲ ನಾವು ಹೆಚ್ಚು ಕಡಿಮೆ ಬಂದಿಲ್ಲ ಅಂದ್ರೆ ಅವ್ರು ಸುಸೈಡ್ ಮಾಡ್ಕೊಳ್ಳೋದು ಒಳ್ಳೇದು ಏನೋ ಅನ್ಸುತ್ತೆ. ಯಾಕಂದರೆ ನಮ್ಮ ಹೋರಾಟವನ್ನು ನಮ್ಮ ದೇಶದಲ್ಲಿ, ನಮ್ಮ ತಾಲೂಕಲ್ಲಿ, ನಮ್ಮ ಕ್ಷೇತ್ರದಲ್ಲಿ ನಾವಿದ್ದೀವಂತ ಹೋರಾಟದ ಮುಖಾಂತರನೇ ತೋರಿಸ್ಬೇಕು ಬಿಟ್ಟರೆ ಇವತ್ತು ಬೇರೆ ವಿಚಾರದಲ್ಲಿ ತೋರಿಸ್ಲಿಕ್ಕೆ ಆಗೋದಿಲ್ಲ. ಎಲ್ಲರೂ ಬನ್ನಿ, ಎಲ್ಲರೂ ಪಾಲ್ಗೊಳ್ಳಿ ಅಂತ ಹೇಳಿ ಬಯಸ್ತೇನೆ. ನಮಸ್ಕಾರ.